Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ಧಾರ್ಮಿಕ ಆಚರಣೆಗಳ ಜೊತೆಗೆ ಸತ್ಸಂಗ ಯಾತ್ರೆಗಳಿಗೂ ಅತ್ಯಂತ ಮಹತ್ವವಿದೆ. ಬದುಕಿನಲ್ಲಿ 4 ಘಟ್ಟಗಳನ್ನು ಹಾದು ಬರುವ ಮನುಷ್ಯ ತನ್ನ ವಾನಪ್ರಸ್ಥಾಶ್ರಮದ ಹೊತ್ತಿನಲ್ಲಿ ಯಾತ್ರೆಗಳತ್ತ ಮುಖ ಮಾಡಬೇಕು ಎಂದು ಶಾಸ್ತ್ರ ಹೇಳುತ್ತದೆ. ಕಾಶಿ, ಗಯಾ ಸೇರಿದಂತೆ 108 ಪವಿತ್ರ ತಾಣಗಳು ಈ ಯಾತ್ರೆಯ ಪಟ್ಟಿಯಲ್ಲಿದೆ. ಅದರಲ್ಲೂ ಮಾನಸ ಸರೋವರ ಅಥವಾ ಮಾನಸರೋವರ ಧಾರ್ಮಿಕವಾಗಿ ಹಿಂದೂಗಳಿಗೆ ಅತ್ಯಂತ ಪವಿತ್ರವಾದದ್ದಾಗಿದೆ. ಆದರೆ ಇತ್ತೀಚೆಗೆ ಚೀನಾದ ದುಂಡಾವರ್ತನೆಯಿಂದಾಗಿ ಮಾನಸ ಸರೋವರ ಯಾತ್ರೆ ಹಿಂದೂಗಳ ಪಾಲಿಗೆ ಪ್ರಯಾಸದಾಯವಾಗಿದ್ದು, ಮುಕ್ತಿ ತಾಣವೊಂದು ಯಾತನೆಯ ಹಾದಿಯಾಗಿ ಬದಲಾಗಿದೆ. ಭೂಕೈಲಾಸ ಎಂದೇ ಕರೆಸಿಕೊಳ್ಳುವ ಮಾನಸ ಸರೋವರ ಯಾತ್ರೆಯು ಹಿಂದೂ, ಬೌದ್ಧ, ಜೈನ ಮತ್ತು ಬಾನ್ ಅನುಯಾಯಿಗಳ ಹೃದಯದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿರುವ ಪೂಜ್ಯ ತೀರ್ಥಯಾತ್ರೆಯಾಗಿದೆ. ಈ ಆಧ್ಯಾತ್ಮಿಕ ಪ್ರಯಾಣವು ಯಾತ್ರಾರ್ಥಿಗಳನ್ನ ಚೀನಾ ಕೈವಶದಲ್ಲಿರುವ ಟಿಬೆಟಿನ ಪ್ರದೇಶಗಳ ಮೂಲಕ ಮಾನಸ ಸರೋವರಕ್ಕೆ ತಲುಪಿಸುತ್ತದೆ. ಮಾನಸ ಸರೋವರ ಭಗವಾನ್ ಶಿವನ ಐಹಿಕ ವಾಸಸ್ಥಾನ ಮತ್ತು ಆಧ್ಯಾತ್ಮಿಕ ಪುನರುಜ್ಜೀವನದ ಮೂಲ ಎಂದು ನಂಬುತ್ತಾ ಬರಲಾಗಿದೆ. ಹೀಗಾಗಿ ದಶಕಗಳಿಂದ ಜನರು ಪ್ರತಿ ವರ್ಷ ತಮ್ಮ ಬದುಕಿನಲ್ಲಿ ಒಂದಿಷ್ಟು ಪುಣ್ಯ ಸಂಪಾದನೆಗಾಗಿ ಮಾನಸ ಸರೋವರ ಯಾತ್ರೆಗೆ ತೆರಳುತ್ತಾರೆ. ಅತ್ಯಂತ ದುರ್ಗಮ ಹಾಗೂ ಕ್ಲಿಷ್ಟಕರವಾದ ಈ ಯಾತ್ರೆಯನ್ನ ಬದುಕಿನಲ್ಲಿ ಒಮ್ಮೆಯಾದರೂ ಮಾಡಬೇಕೆಂಬುದು ಆಸ್ತಿಕ ಹಿಂದೂಗಳ ಕನಸು. ಆದರೆ ಚೀನಾದ ವೈರಿ ಬುದ್ಧಿಯಿಂದ ಈಗ ಮಾನಸ ಸರೋವರ ಯಾತ್ರೆ ಮತ್ತಷ್ಟು ಸವಾಲಿನ ಕೆಲಸ ಎನಿಸಿದೆ. ನಮ್ಮದೇ ಭೂಮಿಗೆ ಹೊಂದಿಕೊಂಡಿರುವ ಹಾಗೂ ಭಾರತದ ಭಾಗವೇ ಆಗಿರುವ ಮಾನಸ ಸರೋವರ ಯಾತ್ರೆಗೆ ಚೀನಾದ ತಕರಾರೇನು? ಸದ್ದಿಲ್ಲದೆ ವೈರತ್ವ ತೋರುತ್ತಿರುವ ರಾಷ್ಟ್ರ ಮಾಡ್ತಿರೋ ಸಮಸ್ಯೆಗಳೇನು? ಅದನ್ನೆಲ್ಲ ಅರಿಯುವ ಮುನ್ನ ಮಾನಸ ಸರೋವರದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಮಾನಸ ಸರೋವರ ಅಥವಾ ಮಾನಸರೋವರ ಟಿಬೆಟ್ನ ಲಹಾಸಾದಿಂದ ಸುಮಾರು 2000 ಕಿಲೋಮೀಟರ್ ದೂರದಲ್ಲಿ ಹಿಮಾಲಯದ ತಪ್ಪಲಿನಲ್ಲಿರುವ ಒಂದು ಸಿಹಿನೀರ ಸರೋವರ. ಮಾನಸ ಸರೋವರದ ಪಶ್ಚಿಮಕ್ಕೆ ರಾಕ್ಷಸ ತಾಲ್ ಎಂಬ ಇನ್ನೊಂದು ಸರಸ್ಸು ಮತ್ತು ಉತ್ತರಕ್ಕೆ ಕೈಲಾಸ ಪರ್ವತಗಳಿವೆ. ಮಾನಸ ಸರೋವರವು ಸಮುದ್ರ ಮಟ್ಟದಿಂದ 4556 ಮೀಟರ್ ಎತ್ತರದಲ್ಲಿದೆ. ಇದು ಪ್ರಪಂಚದಲ್ಲಿ ಅತಿ ಎತ್ತರದಲ್ಲಿರುವ ಸಿಹಿ ನೀರಿನ ಸರಸ್ಸು. ಮಾನಸ ಸರೋವರ ವರ್ತುಲಾಕಾರದಲ್ಲಿದೆ. ಚಳಿಗಾಲದಲ್ಲಿ ಮಾನಸ ಸರೋವರವು ಸಂಪೂರ್ಣವಾಗಿ ಹೆಪ್ಪುಗಟ್ಟುತ್ತದೆ. ಸಿಂಧೂ ನದಿ, ಸಟ್ಲೆಜ್ ನದಿ, ಕರ್ನಾಲಿ ನದಿ ಮತ್ತು ಯರ್ಲುಂಗ ಥ್ಯಾಂಗ್ಸೋ ನದಿಗಳೆಲ್ಲವೂ ಮಾನಸ ಸರೋವರದ ಆಸುಪಾಸಿನಲ್ಲಿ ಉಗಮಿಸುತ್ತದೆ. ಹೀಗಾಗಿ ನದಿಗಳ ಸಂಗಮ ಸ್ಥಾನವಾಗಿರುವ ಕಾರಣಕ್ಕೂ ಹಿಂದೂಗಳ ಪಾಲಿಗೆ ಪೂಜನೀಯ ಎನಿಸಿದೆ.
ಮಾನಸ ಸರೋವರ ಮತ್ತು ಕೈಲಾಸ ಪರ್ವತಗಳು ಧಾರ್ಮಿಕ ಮಹತ್ವವನ್ನು ಹೊಂದಿವೆ. ಭಾರತ, ಟಿಬೆಟ್ ಮತ್ತು ನೆರೆಹೊರೆಯ ದೇಶಗಳಿಂದ ಸಹಸ್ರಾರು ಜನರು ಈ ಎರಡೂ ಸ್ಥಳಗಳಿಗೆ ತೀರ್ಥಯಾತ್ರೆಯನ್ನು ಕೈಗೊಳ್ಳುವರು. ಮಾನಸ ಸರೋವರದಲ್ಲಿ ಸ್ನಾನ ಮತ್ತು ಸರಸ್ಸಿನ ಜಲವನ್ನು ಪಾನ ಮಾಡುವುದರಿಂದ ಎಲ್ಲ ಪಾಪಗಳಿಂದ ವಿಮೋಚನೆ ದೊರೆಯುವುದೆಂದು ಶ್ರದ್ಧಾಳುಗಳು ನಂಬಿಕೆ. ಭಾರತ ಸರ್ಕಾರದ ನಿರ್ದೇಶನದಲ್ಲಿ ಪ್ರತಿ ವರ್ಷವೂ ಇಲ್ಲಿಗೆ ತೀರ್ಥಯಾತ್ರೆ ಆಯೋಜಿಸುತ್ತಾ ಬಂದಿದೆ. ಹಿಂದೂ ಧರ್ಮದ ಪ್ರಕಾರ ಈ ಸರಸ್ಸು ಮೊದಲಿಗೆ ಬ್ರಹ್ಮನ ಮನಸ್ಸಿನಲ್ಲಿ ಸೃಷ್ಟಿಸಲ್ಪಟ್ಟಿತ್ತು. ಆದ್ದರಿಂದಲೇ ಮಾನಸ ಸರೋವರವೆಂಬ ಹೆಸರು ಈ ಸರಸ್ಸಿಗೆ ಬಂದಿದೆ. ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವತೆಗಳು ಸ್ನಾನಕ್ಕಾಗಿ ಈ ಸರೋವರಕ್ಕೆ ಆಗಮಿಸುವರೆಂದು ಇನ್ನೊಂದು ನಂಬಿಕೆ. ಬೌದ್ಧ ಧರ್ಮೀಯರಿಗೂ ಈ ಸ್ಥಾನ ಪವಿತ್ರ ಕ್ಷೇತ್ರ. ರಾಣಿ ಮಾಯ ಬುದ್ಧನನ್ನು ಅನವತಪ್ಪ ಅಥವಾ ಅನತೋತ್ತ ಎಂದು ಬೌದ್ಧರಿಂದ ಕರೆಯಲ್ಪಡುವ ಈ ಸ್ಥಳದಲ್ಲಿ ತನ್ನ ಗರ್ಭದಲ್ಲಿ ಧರಿಸಿದಳೆಂದು ಒಂದು ನಂಬಿಕೆ. ಈ ಸರೋವರದ ದಡದಲ್ಲಿ ಅನೇಕ ಬೌದ್ಧ ವಿಹಾರಗಳಿವೆ. ಮಾನಸ ಸರೋವರ ಭಾರತ ನೇಪಾಳ ಗಡಿಯಲ್ಲಿರುವ ಕೈಲಾಸ ಪರ್ವತದಲ್ಲಿದೆ. ಅಂದರೆ ಭಾರತಕ್ಕೆ ಒಳಪಟ್ಟಿರುವ ಕೈಲಾಸ ಮಾನಸ ಸರೋವರದ 6,836 ಚದರ ಕಿಲೋಮೀಟರ್ ಭಾಗವು ಪೂರ್ವದಲ್ಲಿ ನೇಪಾಳ ಮತ್ತು ಉತ್ತರದಲ್ಲಿ ಚೀನಾದ ಗಡಿಯನ್ನು ಹೊಂದಿದೆ. ಸಮುದ್ರ ಮಟ್ಟದಿಂದ ಸುಮಾರು 14,950 ಅಡಿಗಳಷ್ಟು ಎತ್ತರದಲ್ಲಿದೆ. ಅಂದಾಜು 3 ವರ್ಷಗಳ ಕಾಲ ಕೊರೋನಾ ಕಾರಣಕ್ಕೆ ಸ್ಥಗಿತವಾಗಿದ್ದ ಕೈಲಾಸ ಮಾನಸ ಸರೋವರ ಯಾತ್ರೆಗೆ ವೀಸಾ ನೀಡಲು ಚೀನಾ ಆರಂಭ ಮಾಡಿದೆ. ಆದರೆ ಈ ಬಾರಿ ವೀಸಾಗೆ ಇನ್ನಷ್ಟು ಕಟ್ಟುನಿಟ್ಟಿನ ನಿಯಮ ವಿಧಿಸಲಾಗಿದೆ. ಇದರೊಂದಿಗೆ ಅನೇಕ ರೀತಿಯ ಪ್ರಯಾಣದ ಶುಲ್ಕಗಳು ಬಹುತೇಕ ದ್ವಿಗುಣಗೊಂಡಿದೆ. ಈಗ ಭಾರತೀಯ ನಾಗರಿಕರು ಪ್ರಯಾಣಕ್ಕಾಗಿ ಕನಿಷ್ಠ 1.85 ಲಕ್ಷ ರೂಪಾಯಿ ವೆಚ್ಚ ಮಾಡಬೇಕಾಗಿದೆ. ಹಾಗೇನಾದರೂ ಯಾತ್ರೆಯ ವೇಳೆ ಯಾತ್ರಿಕರು ಸಹಾಯಕ್ಕಾಗಿ ನೇಪಾಳದ ಕೆಲಸಗಾರ ಅಥವಾ ಸಹಾಯಕನನ್ನ ತನ್ನೊಂದಿಗೆ ಇರಿಸಿಕೊಂಡರೆ $300 ಅಂದರೆ 24,000 ರೂಪಾಯಿ ಹೆಚ್ಚುವರಿ ಹಣ ಪಾವತಿ ಮಾಡಬೇಕಾಗಿದೆ. ಈ ಶುಲ್ಕವನ್ನ ಗ್ರಾಸ್ ಡ್ಯಾಮೇಜಿಂಗ್ ಫೀ ಎಂದು ಹೇಳಲಾಗಿದೆ. ಯಾತ್ರೆಯ ವೇಳೆ ಕೈಲಾಸ ಪರ್ವತದ ಸುತ್ತಮುತ್ತಲಿನ ಹುಲ್ಲುಗಳಿ ಹಾನಿಯಾಗುತ್ತದೆ ಎಂದು ಚೀನಾ ವಾದ ಮಾಡಿದ್ದು, ಅದಕ್ಕಾಗಿ ಪ್ರಯಾಣಿಕರಿಂದಲೇ ಇದರ ಮೊತ್ತವನ್ನ ಪರಿಹಾರವಾಗಿ ಪಡೆದುಕೊಳ್ಳಲಾಗುವುದು ಎಂದು ತಿಳಿಸಿದೆ. ಇನ್ನು ಯಾತ್ರೆಯ ಪ್ರತಿ ಹಂತದ ಪ್ರಕ್ರಿಯೆಯನ್ನ ಕಷ್ಟವಾಗಿಸುವ ಹಲವು ನಿಯಮಗಳನ್ನು ಚೀನಾ ಸೇರಿಸಿದೆ. ಉದಾಹರಣೆಗೆ, ಈಗ ಪ್ರತಿಯೊಬ್ಬ ಪ್ರಯಾಣಿಕನು ತನ್ನ ವಿಶಿಷ್ಟ ಗುರುತನ್ನ ಕಠ್ಮಂಡು ನೆಲದಲ್ಲಿಯೇ ಮಾಡಬೇಕಾಗಿದೆ. ಇದಕ್ಕಾಗಿ ಬೆರಳಚ್ಚು ಮತ್ತು ಐರಿಸ್ ಸ್ಕ್ಯಾನಿಂಗ್ ಇರುತ್ತದೆ. ವಿದೇಶಿ ಯಾತ್ರಿಗಳ, ವಿಶೇಷವಾಗಿ ಭಾರತೀಯ ಪ್ರವೇಶವನ್ನು ಮಿತಿಗೊಳಿಸಲು ಕಠಿಣ ನಿಯಮಗಳನ್ನು ಮಾಡಲಾಗಿದೆ ಎಂದು ನೇಪಾಳಿ ಪ್ರವಾಸ ನಿರ್ವಾಹಕರು ಹೇಳುತ್ತಿದ್ದಾರೆ. ಕೈಲಾಸ ಮಾನಸ ಸರೋವರ ಯಾತ್ರೆಯು ನೇಪಾಳದ ಪ್ರವಾಸ ನಿರ್ವಾಹಕರಿಗೆ ದೊಡ್ಡ ವ್ಯಾಪಾರವಾಗಿದೆ. ಹೊಸ ನಿಯಮಗಳು ಮತ್ತು ಹೆಚ್ಚಿನ ಶುಲ್ಕಗಳೊಂದಿಗೆ ಟೂರ್ ಆಪರೇಟರ್ಗಳು ಈಗ ರೋಡ್ ಟ್ರಿಪ್ಗಳಿಗೆ ಪ್ರತಿ ಪ್ರಯಾಣಿಕರಿಗೆ ಕನಿಷ್ಠ 1.85 ಲಕ್ಷ ರೂಪಾಯಿಗಳನ್ನು ವಿಧಿಸಲಾಗ್ತಾ ಇದೆ. ಇದೇ ಪ್ರಯಾಣಕ್ಕೆ 2019ರಲ್ಲಿ 90,000 ರೂಪಾಯಿ ಶುಲ್ಕವನ್ನು ವಿಧಿಸಲಾಗ್ತಾ ಇತ್ತು.
ಯಾತ್ರಿಗಳು ಕಠಿಣವಾದ ಚಾರಣವನ್ನ ಮಾಡಿದ ನಂತರ ಕೈಲಾಸ ಪರ್ವತವನ್ನು ತಲುಪಿದ ನಂತರ ಅವರು ಪರ್ವತದ ಶಿಖರದ ಸುತ್ತಲೂ ಪ್ರದಕ್ಷಿಣಾಕಾರವಾಗಿ ಅಥವಾ ಪ್ರದಕ್ಷಿಣಾಕಾರವಾಗಿ ನಡೆಯಬೇಕು. ಇದನ್ನ ಪರಿಕ್ರಮ ಎಂದು ಕರೆಯಲಾಗುತ್ತದೆ. ಕಾಲ್ನಡಿಗೆಯಲ್ಲಿ ಆಚರಣೆಯನ್ನ ಮಾಡಲು ಸಾಧ್ಯವಾಗದ ಕೆಲವು ಜನರಿಗೆ ಯಾಕ್ ಅಥವಾ ಕುದುರೆಯನ್ನ ಬಾಡಿಗೆಗೆ ನೀಡುವ ಆಯ್ಕೆಯನ್ನು ಒದಗಿಸಲಾಗಿದೆ. ಮಾನಸ ಸರೋವರದ ಹೊರತಾಗಿ ಯಾತ್ರಿಗಳು ತೀರ್ಥಪುರಿ ಸೇರಿದಂತೆ ಕೆಲವು ಸುಂದರವಾದ ಮತ್ತು ವಿಶಿಷ್ಟವಾದ ಸ್ಥಳಗಳನ್ನು ನೋಡುವ ಸಾಧ್ಯತೆ ಇದೆ. ಅಲ್ಲಿ ಯಾತ್ರಿಗಳು ತಮ್ಮ ಯಾತ್ರೆಯನ್ನ ಮುಗಿಸಿದ ನಂತರ ವಸಂತ ಕೊಳಗಳಲ್ಲಿ ಸ್ನಾನ ಮಾಡುತ್ತಾರೆ. ಗೌರಿಕುಂಡ್ ಇದು ಕರುಣೆಯ ಸರೋವರ, ಯಮದ್ವಾರ ಎಂದು ಪ್ರಸಿದ್ಧವಾಗಿದೆ. ಇದು ಯಾತ್ರೆಯ ಆರಂಭದ ಬಿಂದುವಾಗಿದೆ. ಕೈಲಾಸ ಪರ್ವತದ ತಳಭಾಗವಾಗಿರುವ ಅಸ್ತಪದ್ ಮತ್ತು ಧ್ವಜಸ್ತಂಭವಾಗಿರುವ ತಾರ್ಬೋಚಿ ಹಲವಾರು ಪ್ರಾರ್ಥನಾ ಧ್ವಜಗಳು ವೀಕ್ಷಣೆಗೆ ಕಾದಿವೆ. ಮಾನಸ ಸರೋವರ ತಲುಪಲು ಪ್ರಮುಖವಾಗಿ ಎರಡು ಮಾರ್ಗಗಳಿವೆ. ಮೊದಲ ಹಾದಿಯು ಲಿಪುಕ್ ಪಾಸ್ ಮೂಲಕ ಹಾದು ಹೋಗುತ್ತದೆ. ಇಲ್ಲಿ ಟ್ರೆಕ್ಕಿಂಗ್ ಅನ್ನ ಒಳಗೊಂಡಿರುತ್ತದೆ. ಇದು ಪ್ರತಿ ವ್ಯಕ್ತಿಗೆ ಸುಮಾರು 1.6 ಲಕ್ಷ ವೆಚ್ಚವಾಗುತ್ತದೆ. ಪ್ರತಿ ಬ್ಯಾಚ್ ಅಲ್ಲಿ 60 ಯಾತ್ರಾರ್ಥಿಗಳನ್ನು ಒಳಗೊಂಡಂತೆ ಒಟ್ಟು 18 ಬ್ಯಾಚ್ಗಳೊಂದಿಗೆ ಚಾರಣವನ್ನ ಬ್ಯಾಚ್ಗಳಲ್ಲಿ ಪೂರ್ಣಗೊಳಿಸಲಾಗುತ್ತದೆ. ಈ ಯಾತ್ರೆಯು ಒಂದು ಬ್ಯಾಚ್ ಮೂಲಕ 24 ದಿನಗಳಲ್ಲಿ ಮುಕ್ತಾಯಗೊಳ್ಳುತ್ತದೆ. ಇದು ದೆಹಲಿಯಲ್ಲಿ ನಡೆಯುವ ಎಲ್ಲ ಪೂರ್ವ ಸಿದ್ಧತಾ ಕಾರ್ಯಗಳಿಗೆ 3 ದಿನಗಳನ್ನು ಒಳಗೊಂಡಿದೆ. ಇನ್ನು ಈ ಯಾತ್ರೆಯು ನಾರಾಯಣ ಆಶ್ರಯ, ಚಿಯಾಲೇಕ್ ಕಣಿವೆ, ಪಾತಾಳ ಭುವನೇಶ್ವರ ಸೇರಿದಂತೆ ಪ್ರದೇಶಗಳನ್ನು ಒಳಗೊಂಡಿದೆ. ಓಂ ಪರ್ವತ ಎಂದು ಕರೆಯಲ್ಪಡುವ ಚಿಯಾಲೇಕ್ ಕಣಿವೆಯ ವಿಶೇಷತೆ ಎಂದರೆ ಇಲ್ಲಿನ ಹಿಮವು ಪರ್ವತದ ಮೇಲೆ ಓಂ ಆಕಾರದಲ್ಲಿದೆ. ಇದಲ್ಲದೆ ಸಿಕ್ಕಿಂನಲ್ಲಿರುವ ನಾಥುಲಾ ಪಾಸ್ ಮೂಲಕವೂ ಮಾನಸ ಸರೋವರಕ್ಕೆ ತಲುಪಬಹುದು. ಈ ಮಾರ್ಗವು ಮೋಟಾರು ಮಾಡಬಹುದಾದ ಕಾರಣ ಚಾರಣವನ್ನು ಕೈಗೊಳ್ಳಲು ಸಾಧ್ಯವಾಗದ ವಯಸ್ಸಾದವರಿಗೆ ಸೂಕ್ತವಾಗಿದೆ. ಈ ಮಾರ್ಗವು ಪ್ರತಿ ವ್ಯಕ್ತಿಗೆ ಸುಮಾರು 2 ಲಕ್ಷ ವೆಚ್ಚವಾಗುತ್ತದೆ. ಈ ವರ್ಷ ಯಾತ್ರಿಕರನ್ನ 8 ಬ್ಯಾಚ್ಗಳಾಗಿ ವಿಂಗಡಿಸಲು ನಿರ್ಧರಿಸಲಾಗಿದೆ. ಪ್ರತಿ ಬ್ಯಾಚ್ 50 ಯಾತ್ರಿಕರನ್ನ ಒಳಗೊಂಡಿರುತ್ತದೆ. ದೆಹಲಿಯಲ್ಲಿ ಮಾಡಿದ 3 ದಿನಗಳ ಪೂರ್ವ ಸಿದ್ಧತಾ ಕಾರ್ಯಗಳನ್ನು ಒಳಗೊಂಡಿರುವ ಈ ಮಾರ್ಗವನ್ನು ಪೂರ್ಣಗೊಳಿಸಲು 21 ದಿನಗಳನ್ನು ತೆಗೆದುಕೊಳ್ಳುತ್ತದೆ. ದಾರಿಯಲ್ಲಿ ಆವರಿಸಿರುವ ಸ್ಥಳಗಳು, ದಾರಿಯಲ್ಲಿ ಯಾತ್ರಿಕರ ಹಂಗು ಸರೋವರ ಮತ್ತು ಟಿಬೇಟಿಯನ್ ಪ್ರಸ್ಥಭೂಮಿ ಸೇರಿದಂತೆ ಅನೇಕ ಸುಂದರವಾದ ರಮಣೀಯ ಸ್ಥಳಗಳನ್ನು ಕಾಣುವ ಸಾಧ್ಯತೆ ಇದೆ. ರೈಲು, ವಿಮಾನದ ಮೂಲಕ ನೀವು ಮಾನಸ ಸರೋವರ ಯಾತ್ರೆ ಆರಂಭಿಸಿ ಕೊನೆಗೆ ಕಾಲ್ನಡಿಗೆ ಹಾಗೂ ಯಾಕ್ ಮತ್ತು ಕುದುರೆ ಮೂಲಕ ಯಾತ್ರೆಯನ್ನು ಅಂತ್ಯಗೊಳಿಸಬಹುದು. ಆದರೆ ಇವೆಲ್ಲ ಮಾನಸ ಯಾತ್ರೆಯ ವಿಶೇಷತೆಗಳು. ಆದರೆ ಹೀಗೆ ಪ್ರಾಣವನ್ನ ಪಣಕ್ಕಿಟ್ಟು ಯಾತ್ರೆಗೆ ಬರುವ ಪ್ರವಾಸಿಗರಿಗೆ ಚೀನಾ ಇನ್ನಿಲ್ಲದ ಕಾಟ ಕೊಡುತ್ತಿದೆ. ಪ್ರವಾಸಿಗರಿಗೆ ಮಾನಸ ಸರೋವರದಲ್ಲಿ ಪುಣ್ಯ ಸ್ನಾನಕ್ಕೂ ಅಡ್ಡಿಪಡಿಸ್ತಾ ಇದೆ. 2017ರಲ್ಲಿ ಸಿಕ್ಕಿಂನ ನಾಥೂಲಾ ಪಾಸ್ ಮೂಲಕ ಕೈಲಾಸ ಮಾನಸ ಸರೋವರ ಯಾತ್ರೆಗೆ ಹೋಗಬೇಕಿದ್ದ 50 ಭಾರತೀಯ ಯಾತ್ರಿಕರ ಮೊದಲ ತಂಡಕ್ಕೆ ಚೀನಾ ಪ್ರವೇಶಾವಕಾಶವನ್ನು ನೀಡದೆ ಕಿರಿಕಿರಿ ಮಾಡಿತ್ತು. ಪ್ರಾಕೃತಿಕ ವೈಪರೀತ್ಯದಿಂದ ರಸ್ತೆ ಕುಸಿದಿದೆ ಎಂದು ನೆಪ ಹೂಡಿ ಪ್ರವೇಶವನ್ನು ನಿರಾಕರಿಸಿತ್ತು. ಈ ವೇಳೆ ಅಂದಿನ ಕೇಂದ್ರ ಸಚಿವೆ ಸುಷ್ಮಾ ಸ್ವರಾಜ್ ಮಧ್ಯಪ್ರವೇಶಿಸಿ ಯಾತ್ರೆಗೆ ಅನುಕೂಲವನ್ನು ಕಲ್ಪಿಸಿದ್ರು.
ಕೊರೋನಾ ಬಳಿಕ ಪುನಾರಂಭವಾದಂತಹ ಮಾನಸ ಸರೋವರ ಯಾತ್ರೆಯ ಲಿಪುಲೇಖ್ ಮತ್ತು ನಾಥೋಲಾನ್ ರೂಟ್ಗಳಿಗೆ ಚೀನಾ ಪರೋಕ್ಷವಾಗಿ ಅಡ್ಡಿ ಉಂಟು ಮಾಡ್ತಾ ಇದೆ. ಆ ಮೂಲಕ 2014ರಲ್ಲಿ ವಿದೇಶಾಂಗ ಸಚಿವೆ ಸುಷ್ಮಾ ಸ್ವರಾಜ್ ಹಾಗೂ ಚೀನಾದ ನಡುವೆ ನಡೆದ ಒಪ್ಪಂದವನ್ನು ಧಿಕ್ಕರಿಸಿದೆ. ಮಾತ್ರವಲ್ಲ, 2014ರಲ್ಲಿ ಸಲ್ಮಾನ್ ಖುರ್ಷಿದ್ ಹಾಗೂ ವಾಂಗ್ ಲೀ ನಡುವಿನ ಒಪ್ಪಂದಕ್ಕೂ ಧಕ್ಕೆ ತಂದಿದೆ. ಈಗಲೂ ಕೂಡ ಲಕ್ಷಾಂತರ ರೂಪಾಯಿ ವ್ಯಯಿಸಿ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ, ಯಾತ್ರಾರ್ಥಿಗಳಿಗೆ ಚೀನಾ ಕಿರಿಕ್ ಮಾಡುತ್ತಲೇ ಬಂದಿದ್ದು, ಭೌಗೋಳಿಕವಾಗಿ ಭಾರತದ ಭಾಗವೇ ಆಗಿರುವ ಮಾನಸ ಸರೋವರ ಯಾತ್ರೆಗೆ ಚೀನಾದ ಅನುಮತಿ ಯಾಕೆ ಎಂದು ಹಿಂದೂಗಳು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಾ ಬಂದಿದ್ದಾರೆ. ಇದಕ್ಕೆ ಮತ್ತೊಮ್ಮೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ಗಡಿಯಲ್ಲಿ ತಂಟೆ ಮಾಡುವ ಚೀನಾದ ಕಿವಿ ಹಿಂಡಬೇಕೆಂದು ಹಿಂದೂಗಳು ಆಗ್ರಹಿಸಿದ್ದಾರೆ. ನೀವಿನ್ನೂ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ, ಹಿಂದೂ ರಾಷ್ಟ್ರದ ಉಳಿವಿಗಾಗಿ ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. Akhand Bharat ಸನಾತನ ಯುಗಾರಂಭ.